ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನೊಂದು ಸ್ವಲ್ಪ ಕ್ಯಾಬಲ್ಲಿ ಜಯನಗರಕ್ಕೆ ಹೋದೆ. ಜಯನಗರಕ್ಕೆ ನನ್ನ ಫ್ರೆಂಡ್ ಮನೆಗೆ ಬಂದೆ. ಆವಾಗ ಪವನ್ ಅಂತ ಸಿಕ್ಕಿದ್ರು. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಮಾತಾಡಿದ್ರು. ನಾನು ಹೇಳ್ತೀನಲ್ಲ, ಲೈವಲ್ಲಿ ಎಲ್ಲ ಉತ್ತರ ಕರ್ನಾಟಕದವರೇ ಜಾಸ್ತಿ ಜನ ಅಂತ. ಪವನ್ ಅಷ್ಟೇ, ಪವನ್ ಕುಮಾರ್ ಅಂತ ಉತ್ತರ ಕರ್ನಾಟಕದವರು. ಯಾಕೋ ನಂಗೆ ಅವ್ರ ಮಾತು ತುಂಬ ಇಷ್ಟ ಆಯಿತು. ಅವ್ರ ಹತ್ರ ಮಾತಾಡೋಣ ಬನ್ನಿ ಇವಾಗ. ಪವನ್ ನಮಸ್ಕಾರಪ್ಪ.
ಹಾಂ, ನಮಸ್ಕಾರ ಮೇಡಮ್.
ಹ್ಞೂ ಹ್ಞೂ ಪವನ್, ಇದು ಸ್ವಂತ ಗಾಡಿನ ಬಾಡಿಗೆ ಗಾಡಿನ?
ನನ್ನೆಲ್ಲ ಬೆಂಗಳೂರು ಜನತೆಗೆ ನನ್ನ ನಮಸ್ಕಾರ ಮೇಡಮ್. ಸ್ವಂತ ಗಾಡಿ ಮೇಡಮ್, ಸ್ವಂತ ಇದು ಹಾಕ್ಕೊಂಡು ಕಾ ಇದು ಮಾಡಿದ್ದೀವಿ ಮೇಡಮ್ ನಾವು.
ಗಾ ಹ್ಞೂ ಹ್ಞೂ ಎಷ್ಟು ದಿವಸದಿಂದ ಬೆಂಗಳೂರಲ್ಲಿ, ಎಷ್ಟು ವರ್ಷದಿಂದ ಇದ್ದೀರಾ?
ಹಾಂ ಮೇಡಮ್. ಮೇಡಮ್, ನಾವು ಹೇಳ್ಬೇಕಂದ್ರೆ ಟೂ ಇಯರ್ ಬ್ಯಾಕಲ್ಲಿ ಬಂದು ಸ್ವಿಗ್ಗಿ ಅದು ಮಾಡ್ತಾಯಿದ್ವಿ ಫಸ್ಟು.
ಹ್ಞೂ ಹ್ಞೂ
ಈಗ ನಾವು ಓಲಾ ಊಬರು ಇದು ಮಾಡ್ತಾಯಿದ್ದೀವಿ.
ಹ್ಞೂ
ಅಷ್ಟೊಂದು ನಮಗೆ ಓಲಾ ಊಬರು ಜಾಸ್ತಿ ಇದು ಕಟ್ ಮಾಡ್ಕೊತ ಇದ್ದಾರೆ.
ಹ್ಞೂ
ಏಳ್ನೂರು ರೂಪಾಯಿ ಇದು ಕೊಟ್ಟರೆ ಇಲ್ಲಿಂದ ಏರ್ ಓಲಾ ಊಬರಲ್ಲಿ ಜಾಸ್ತಿ ಕಮಿಷನ್ ಇದೆ.
ಹ್ಞೂ
ನನ್ನ ಎಲ್ಲ ಬೆಂಗಳೂರು ಜನತೆಗೆ ಕೇಳಿಕೊಳ್ಳೋದಿಷ್ಟೇ ಏನಂದರೆ, ನಮ್ಮ ಯಾತ್ರಿನ ನಮ್ದು ಕರ್ನಾಟಕ ಆ್ಯಪನ್ನು ಜಾಸ್ತಿ ಯೂಸ್ ಮಾಡಿ ನಮ್ಮಂಥ ಬಡ ಚ ಬಡ ಬಗ್ಗರು ಚಾಲಕರಿಗೆ ನೆರವಾಗಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ತೇನೆ ಮೇಡಮ್.
ಹ್ಞೂ ನಮ್ಮ ಯಾತ್ರೆನ ಜಾಸ್ತಿ ಬಳಸಿ.
ನಮ್ಮ ಯಾತ್ರೆನೇ ಜಾಸ್ತಿ ಬಳಸಬೇಕು, ನಮ್ಮ ಚಾಲಕರನ್ನ ಇದು ಮಾಡಬೇಕಂತ ಕೇಳಿತೇನೆ ಕೇಳ ಕೇಳ್ತೇನೆ.
ಹಾಂ ಹ್ಞೂ ನೋಡಿ, ಇವ್ರು ಏನು ಹೇಳ್ತಾ ಇದ್ದಾರೆ, ನಮ್ಮ ಯಾತ್ರೆನ ಜಾಸ್ತಿ ಬಳಸಿ, ಯಾಕಂದರೆ ಅದು ಕರ್ನಾಟಕ ಆ್ಯಪ್, ಅದು ಕರ್ನಾಟಕ ಆ್ಯಪ್ ಅಂತೆ.
ಹಾಂ ಮೇಡಮ್, ಕರ್ನಾಟಕ ಆ್ಯಪ್ ಮೇಡಮ್.
ಅದಕ್ಕೆ ಪವನ್ ಹೇಳ್ತಾ ಇದ್ದಾರೆ, ನಮ್ಮ ಯಾತ್ರೆನ ಜಾಸ್ತಿ ಬಳಸಿ, ನಮ್ಮ ಬಡ ಬಗ್ಗರು ಚಾಲಕರಿಗೆ ಎಲ್ಪ್ ಆಗಲಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ನಮ್ಮ ಯಾತ್ರೆನ ಬಳಸಿ. ಪವನ್ ಅಂಥವ್ರು ತುಂಬ ಜನ ಇರ್ತಾರೆ ನೋಡಿ, ಊರಿಂದ ಊರು ಬಿಟ್ಟು ಬಂದಿದ್ದಾರೆ, ಬೆಂಗಳೂರಲ್ಲಿ ಒಂದು ನೆಲೆ ಕಟ್ಕೊಳ್ಳೋದಕ್ಕಂತ ಬಂದಿದ್ದಾರೆ. ಸಂಸಾರ ಎಲ್ಲ ಬಂದಿದ್ದೀರಪ್ಪ?
ಹಾಂ, ಬಂದಿದ್ದೀವಿ ಮೇಡಮ್.
ಸಂಸಾರ ಬಾಡಿ.
ಒಬ್ಬೊಬ್ಬರು ಕಷ್ಟ ಏನೇನು ಇರುತ್ತೋ ಏನೋ ಮೇಡಮ್. ಈಗ ನೀವು ನಮ್ಮ ಯಾತ್ರೆನ ಜಾಸ್ತಿ ಇದು ಮಾಡಿಕೊಂಡ್ರೆ ನಮಗೆ ಎಲ್ಪ್ ಆಗುತ್ತೆ ಅಂತ ನಾ ಇಷ್ಟೇ ಕೇಳಿ ಕೇಳಿಕೊಳ್ಳೋದು ಮೇಡಮ್.
ಹೌದು ಹೌದು. ಹ್ಞೂ ನೋಡಿ, ಪವನು ಮಕ್ಕಳನ್ನ ಸಾಕ್ಬೇಕಿಲ್ಲಿ, ಆಮೇಲೆ ಅಪ್ಪ ಅಮ್ಮನಿಗೆ ಊರಲ್ಲಿ ಸಾಕಬೇಕು. ಊರಿಂದ ಅಪ್ಪ ಅಮ್ಮ ಬರಲ್ಲ ಅಂದ್ರಂತೆ. ನಾನು ಕಾರಲ್ಲಿ ಬರುವಾಗ ಪವನ್ ಹತ್ರ ಮಾತಾಡ್ಕೊಂಡು ಬಂದೆ. ಅವ್ರದ್ದು ತುಂಬ ನೂರೆಂಟು ಸಮಸ್ಯೆ ಇರುತ್ತೆ.
ಎಲ್ಲರೂ ಹಾಗೆ ಇರುತ್ತೆ ಮೇಡಮ್.
ಹ್ಞೂ ಹ್ಞೂ ತುಂಬ ಸಮಸ್ಯೆ ಇರುತ್ತೆ.
ಎಲ್ ನಂದು ಒಂದೇ ಅಲ್ಲ ಮೇಡಮ್, ಎಲ್ಲ ಚಾಲಕರದ್ದು ಇಷ್ಟೇ ಇರುತ್ತೆ ಮೇಡಮ್ ಕಷ್ಟ.
ಎಲ್ಲ ಚಾಲಕರಿಗೂ ಎಷ್ಟು ಕಷ್ಟ ಇರುತ್ತೆ.
ಒಬ್ಬರದು ಒಬ್ಬೊಬ್ರದ್ದು ಒಂದೊಂದು ಥರ ಕಷ್ಟ ಇರುತ್ತೆ ಮೇಡಮ್.
ಹೌದು ಹೌದು.
ಅದಕ್ಕೆ ನಾ ಕೇಳಿಕೊಳ್ಳೋದು ಇಷ್ಟೇ ಮೇಡಮ್, ನಮ್ಮ ಯಾತ್ರೆನ ಜಾಸ್ತಿ ಇದು ಮಾಡಬೇಕು, ಯೂಸ್ ಮಾಡಬೇಕು ಆ್ಯಪ್ನ ಅಂತ ನಾ ಇಷ್ಟೇ ಇದು ಮಾಡ್ತೀನಿ ಮೇಡಮ್ ಮನವಿ.
ಹ್ಞೂ ಹ್ಞೂ ನೋಡಿ, ಪವನ್ದು ಏನಿಲ್ಲ, ಒಂದೇ ಒಂದು ರಿಕ್ವೆಸ್ಟು, ನಮ್ಮ ಯಾತ್ರೆನ ಜಾಸ್ತಿ ಬಳಸಿ ದಯವಿಟ್ಟು ಅಂತ ಕೇಳ್ಕೊಳ್ತಾ ಇದ್ದಾರೆ. ನಾನು ಹೇಳ್ತೀನಿ, ಪವನ್ಗೆ ಒಳ್ಳೇದಾಗಲಿ, ಆಮೇಲೆ ಎಲ್ಲರೂ ಚಾಲಕರಿಗೂ ಒಳ್ಳೇದಾಗಲಿ, ನಮ್ಮ ಯಾತ್ರೆನ ಜಾಸ್ತಿ ಬಳಸಿ. ಇಷ್ಟೊತ್ತು ವೀಡಿಯೋ ವೀಡಿಯೋಗೆ ಮಾತಾಡಿದ್ದಕ್ಕೆ ತುಂಬ thank you Pavan.
Thank you madam.
ಒಳ್ಳೇದಾಗ್ಲಪ್ಪ, ಒಳ್ಳೇದಾಗಲಿ.
ಹಾಂ ಮೇಡಮ್.
ನೋಡಿ, ನಾವು ಒಂದು ಆಟೋನೋ ಕ್ಯಾಬೋ ಬುಕ್ ಮಾಡ್ಕೊಂಡ್ಮೇಲೆ ಮನೆಯಿಂದ ಬರೋದು ತುಂಬ ಲೇಟ್ ಮಾಡ್ತೀವಿ. ಅವ್ರು ಬಂದು ನಮ್ಗೆ ಕಾಯ್ತಾ ಇರ್ತಾರೆ, ಅವ್ರಿಗೆ ಅದು ತೊಂದರೆ ಆಗುತ್ತೆ. ಪವನ್ ಬರುವಾಗೆಲ್ಲ ಹೇಳ್ಕೊಂಡು ಬಂದರು ನನ್ನ ಹತ್ರ, ಆಮೇಲೆ ಅವ್ರು ಬುಕ್ ನಾವು ಬುಕ್ ಮಾಡಿರ್ತೀವಿ, ಅವ್ರ ಹತ್ರ ಹತ್ರ ಬರ್ತಾ ಇರುವಾಗ ಕ್ಯಾನ್ಸಲ್ ಮಾಡಿಬಿಡ್ತೀವಿ ಅಂತೆ. ಅದರಿಂದನೂ ಅವ್ರಿಗೆ ತೊಂದರೆ ಆಗುತ್ತೆ. ನಾವು ತುಂಬ ಎರಡು ಮೂರು ಕಿಲೋಮೀಟ್ರಿಂದ ಬಂದಿರ್ತೀವಿ, ಬರೋ ಅಷ್ಟರಲ್ಲೇ ಕ್ಯಾನ್ಸಲ್ ಮಾಡಿರ್ತೀರ. ಆ ಥರ ಎಲ್ಲ ಮಾಡಬೇಡಿ, ನಮಗೆ ತುಂಬ ತೊಂದರೆ ಆಗುತ್ತೆ. ಅದಕ್ಕೆ ದಯವಿಟ್ಟು ನಮ್ಮ ಯಾತ್ರೆನ ಬಳಸಿ. ನಮ್ಗೆ ಅದ್ರಲ್ಲಿ ಒಂದು ಎರಡು ರೂಪಾಯಿ ಜಾಸ್ತಿ ಕೊಡ್ತಾರೆ ಅವರು, ಅದು ನಮ್ಮ ಕನ್ನಡದ ಆ್ಯಪು ಅಂತ ಹೇಳ್ತಾ ಇದ್ದಾರೆ. ನಾವು ಪವನ್ ಮಾತು ಇಷ್ಟೊತ್ತು ಕೇಳಿದ್ವಲ್ವ. ಆಮೇಲೆ ನಮ್ಮನ್ನ ಎಷ್ಟು ಸುರಕ್ಷಿತವಾಗಿ ನಾವು ಎಲ್ಲಿ ಬುಕ್ ಮಾಡಿರ್ತೀವಿ ಅಲ್ಲಿಗೆ ನಮ್ಗೆ ಕರ್ಕೊಂಡೋಗಿ ಬಿಡ್ತಾರೆ. ಆಮೇಲೆ ತುಂಬ ಚೆನ್ನಾಗಿ ಡ್ರೈವಿಂಗ್ ಮಾಡ್ತಾರಲ್ವ ಚಾಲಕರು, ಅವ್ರದ್ದು ಪ್ರಾಣ ಇರುತ್ತೆ, ನಮ್ಮ ಪ್ರಾಣನೂ ಕಾಪಾಡಿ ನಮ್ಮನ್ನ ಚೆನ್ನಾಗಿ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ದಯವಿಟ್ಟು ಡ್ರೈವರು ಚಾಲಕರಿಗೆ ನಾವು ಸಪೋರ್ಟ್ ಮಾಡೋಣ, ನಮ್ಮ ಯಾತ್ರೆನ ಬಳಸಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ ನಾನು. ಇಷ್ಟೊತ್ತು ವಿಡಿಯೋ ನೋಡಿದ್ರಿ, ಪವನ್ ಕುಮಾರ್ ಮಾತಾಡಿದ್ದು ಹೇಗೆ ಮಾತಾಡಿದ್ರು ಏನು ಅಂತ ಅವ್ರ ಕೈ ಮುಗಿದು ಕೇಳಿಕೊಂಡ್ರು ಅಲ್ವಾ. ನಾವು ಎಲ್ಲ ಆಟೋ ಚಾಲಕರಿಗೂ ನಮ್ಮ ಕೈಯಲ್ಲಾಗಿದ್ದು ಸಪೋರ್ಟ್ ಮಾಡೋಣ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.